ಏನ್ ಚಂದ ನಾರತವ ಕೂದಲ, ನಾ ಬರ್ತೀನಂತ ತೆರೆದು ಇಟ್ಟಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಮತ್ತೆ ತಡ ಮಾಡ್ತಿ ಹೊಡಿತು ಚಿಗಿಲ್ವಿಲಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ್ ಚಂದ ನಾರತವ ಕೂದಲ, ನಾ ಬರ್ತೀನಂತ ತೆರೆದು ಇಡ್ತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ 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 ಶಾಂಪು ಹಚ್ಚಿ ತೊಳೆದಳ ಕೂದಲ. ಸಣ್ಣಂಗ ನಡೆದತಿ ಲವ್ ಸ್ಟೋರಿ, ಮನಸ್ಸು ಕದ್ದಾಳ ಈ ಚೋರಿ, ಗೆಜ್ಜಿ ಕಟ್ಟಿಕೊಂಡು ಹೆಜ್ಜೆ ಹಿಡ್ತಳನೆಲ್ಲ ಅನ್ನುವ ಸೋಸಾರಿ. ಸಣ್ಣಂಗ ನಡೆದತಿ ಲವ್ ಸ್ಟೋರಿ, ಮನಸ್ಸು ಕದ್ದಾಳ ಈ ಚೋರಿ, ಗೆಜ್ಜಿ ಕಟ್ಟಿಕೊಂಡು ಹೆಜ್ಜೆ ಹಿಡ್ತಳನೆಲ್ಲ ಅನ್ನುವ ಸೋಸಾರಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ್ ಚಂದ ನಾನತವ ಕೂದಲ. ಲಾ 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 ಲಾ.
ಇನ್ನೊಮ್ಮೆ ಎಬ್ಬಿಸ್ತೀರೇನ್ರಿ?
ಮಗಳ ನಿನ್ನ ಚಿಂತ್ಯಾಗ ಇಲ್ಲ ನನ್ನ ಕಣ್ಣಿಗ ಮಗಳ ನಿನ್ನ ಚಿಂತ್ಯಾಗ, ನಿದ್ದಿಲ್ಲ ನನ್ನ ಕಣ್ಣಿಗ, ನಿದ್ದಿಲ್ಲ ನನ್ನ ಕಣ್ಣಿಗ. ಯಾವಾಗ ಗಂಡ ನೋಡಲಿ, ಯಾವಾಗ ಮದ್ವಿ ಮಾಡಲಿ, ಯಾವಾಗ ಗಂಡ ನೋಡಲಿ, ಯಾವಾಗ ಮದ್ವಿ ಮಾಡಲಿ. ಯಾಕವ್ವ ಮಗಳ ರಾಣಿ, ಹೊಯ್ತೇನ ನಿಮ್ಮ ಏನ ಬ್ಯಾನಿ? ಅಲ್ಲವ ಮಗಳ, ಸಟ್ಟತ್ ಹೋಗಿ ಸಂತಿ ಮಾಡ್ಕೊಂಡು
ಹಾಯಪ್ಪ. ಹೇಳಪ್ಪ ಹೇಳಪ್ಪ, ಹೇಳೋ ನನ್ನ ಬಂಗಾರ.
ಯವ್ವ ಮಗಳ ರಾಣಿ, ಸಟ್ಟತ್ ಹೋಗಿ ಸಂತಿ ಮಾಡ್ಕೊಂಡು ಮನೆಗೆ ಬಾರ ಮಗಳ ಅಂದ್ರ ಇಂಥ ಕಟಬಾಕಿ ನನ್ನ ಮಗಳು ಹಾಡ್ಕೋತ ನಿಂತ್ಯ.
ಆಯಪ್ಪ. ಯಪ್ಪ, ನಾ ಏನ ನಿಂತಿಲ್ಲೋ ಬಂಗಾರ, ನಾನು ಸುಮ್
ಇನ್ನೇನು ಮುಂದೆ ನಿಂದಿರ್ಬೇಕಂತೀಯೇನು?
ಇಲ್ಲ ಇಲ್ಲ ಯಪ್ಪ, ನಾ ಐತ್ಲಾ ಇದ ದಾರಿ ಹಿಡ್ದ ನಾವ್ ಹೊಂಟಿದ್ಯಾ, ಅದ ದಾರಿ ಹಿಡ್ದ ಅವ್ರು ಬರಾಕತ್ತೀರ ಅಷ್ಟ. ನೀ ಬರತ್ರಾಗ ಎಡ ಎಡ ಮಾತು ಮಾತಾಡಿಯಪ್ಪ, ಮತ್ತೇನು ಮಾಡಿಲ್ಲ.
ಅಂದ್ರ ಅವ ಹಿಂಗ್ ಹೊಂಟಿದ, ನೀ ಹಿಂಗ್ ಹೋಗಿ ಡಿಕ್ಕಿ ಹೊಡೆದಿ.
ನಾವು ಡಿಕ್ಕಿ ಹೊಡ್ಯಾದು ಈ ರೋಡ್ಗ್ಯಾನ ಬೋಳದಾಗ ನೀವು ಯಾವಾಗ ನೋಡಿದ್ರಿ ಅಜ್ಜ?
ಯಾಕಲ್ಲಿ ಓ ತಮ್ಮ, ನಿನಗ ನಾ ಅಜ್ಜ ಕಾಣಿಸಿದ್ ಕಣ್ಣಿಗೇನು?
ಮೀಸಿ ಇವೆಲ್ಲ ಬೆಳಗವತ್ತೇಳ ಅಂದ್ರಿ.
ಇನ್ನ ಈಗ 22 ವರ್ಷ ನಡೆದಾವ ಮಗನ. ಅಜ್ಜ ಅಂದಿ ತಿತ್ತಿ ಮಗನ ಗಜ್ಜ. ಈಗ ಬಂದೆ ನಿನಗೆ ವಜಾಕಿ ಸಜ್ಜ.
ಅಲ್ರಿ ಗುಮಾಸ್ತರ, ಇಷ್ಟೆಲ್ಲ ಒದ್ಯಾದು ಒತ್ತಾದು ಎಲ್ಲ ಎಲ್ಲಿ ಕಲ್ತಿರಿ ಗುಮಾಸ್ತರ?
ತಮ್ಮ, ನನ್ನ ಸಾಲಿ ಕೇಳ್ತಿಲ್ಲ, ನನ್ನ ಸಾಲಿ ಬರ್ಕೋ ಮಾರುದ್ದಕ್ಕಾಗ ಬರ್ಕೋ ಮಗನ. ನೋಡ್ತಮ್ಮ, ಪೈಲ ನಮ್ಮ ಸಾಲಿ ಒಂದನೇತಿ ಬೋಳ ಸಾಲಿ ಕನ್ನಡ ಒಂದೇ. ಹಿಂದಕ್ಕೆಲ್ಲ ಅಡವೆಗೆ ನಮ್ಮ ಸಾಲಿಗಳು. ಎರಡನೇ ಸಾಲಿ ವಾಳೆನಲ್ದ ಮುಗಿಸಿದೆವು ತಮ್ಮ. ಮೂರನೇ ಸಾಲಿ ಶಿವಳಲ್ದ ಮುಗಿಸಿದೆವು. ನಾಲ್ಕನೇ ಸಾಲಿ ಗೌಡ್ರ ತೋಟದ ಮುಗಿಸಿದೆವು. ಐದನೇ ತಿ ಪತಣೆಲ್ಲ ಮುಗಿಸಿದೆವು ತಮ್ಮ. ಆರನೇ ತಿ ರಾಮಣ್ಣ ಕಕ್ಕನ ಹೊಲ್ದಾಗ ಬಡಿಗೆರ ಹೊಲ್ದಾಗ ಮುಗಿಸಿದೆವು. ಏಳನೇ ತಿ ನೋಡಪ್ಪ, ನಮ್ಮ ಕಲ್ಸೇಡಿ ಶಿವಕಾಂತ ನಮ್ಮ ಭಾರಿ ಕಲಿಸ್ತಾನಂದ್ರೆ ಅಲ್ಲಿ ಹೋದೆವು. ಅಲ್ಲಿ ನಸ್ಕೇನಾಗಿ ಎದ್ದು ಗಳೆ ಹೊಯ್ಲಿಕ್ಕೆ ಚಾಲು ಮಾಡಿಸಿದ್ರು. ಅಲ್ಲಿ ಬಿಡ್ತಮ್ಮ. ಎಂಟನೇ ತಿ ಸೇರಿ ತೋಟದಾಗ ಕಲ್ತೇವು. ಒಂಬತ್ತನೇ ನೋಡ್ತಮ್ಮ, ಪೌಲೆ ಮಲ್ಲು ಮಾಸ್ತರ್ ಭಯಂಕರ ಭಾರಿ ಕಲಿಸ್ತಾರಂದ್ರೆ ಅಲ್ಲಿ ಹೋದೆವು. ಆ ಮುಂಜಾನೆ ಇದೇ ಕೈನಿ ಹಿಡ್ಸದ. ಸಾಕಾಗಿ ತಮ್ಮ 10ನೇ ಸಾಲಿ ಕಡಿಬೇಕಾದ್ರೆ ಶೆಟ್ಟನ್ ಗುಡದಾಗಿತ್ತು.
ಒಂದ
10ನೇ ಕಲ್ತೇವ್ ತಮ್ಮ, 10ನೇ ಫೇಲ್ ಆದೆವು. ಫೇಲ್ ಆಗ ನೀನ್ ಜ್ಞಾನ ಮಾಡ್ಲಿ ಅಂತೇಳಿ ಕಳ್ಳಿಕಾಯಿ ಮಾರ್ಕೋತ ಕೂತಿದೆ. ನಮ್ಮ ಕಾಡ್ರಮೆ ಶೆಟ್ಟಿಯಪ್ಪ ಮಾಮಂದು ವಸೀಲಿ ಭಾಳ. ಶೆಟ್ಟಿಯಪ್ಪ ಹೋಗಿ ನಮ್ಮ ಕೋಟಿಯಪ್ಪ ಮಾದಪ್ಪ ಕರ್ಕೊಂಡು ಬಂದು ನನಗೆ ಎರಡೂ ಮಂದಿ ತಂದು ಚಂದ್ರೇಗೌಡ ಮನೆಗೆ ತಂದು ನನಗೆ ಬರ್ಲಿಕ್ಕೆ ಪಿಯ ತಿಟ್ಟಿರ್ತಮ್ಮ. ಆ ಚಂದ್ರೇಗೌಡ ನನ್ನ ಸಭಾವ ನೋಡಿಕೊಂಡು ಅವ್ರ ಕಾರ್ಬಾರಿ ನನ್ನ ಕೈ ಕೊಟ್ಬಿಡ್ರು. ಕಾರ್ಬಾರಿ ಕಾರ್ಬಾರಿ ಅಂತಾರ ಓ ತಮ್ಮ.
ಅದಕ್ಕ ಇಷ್ಟೆಲ್ಲ ಸಾಲಿ ಕಲಿಯರ್ದಾಗ ಇದು ಬೆಳಗಾಗ್ಯದ ನೋಡ್ರಿ.
ಚೆನ್ನಾಗಿ ಹೇಳಿದ್ರಿ.
ಯಪ್ಪ.
ಅಬಾಬಾಬಾಬಾಬಾಬಾ, ನಿಮ್ಮ ಸಾಲಿ ಹೊಡ್ತೋಕು ಸಳ್ಳೆ ಆಗಿ ಹೋಯ್ತ್ರಿ ನಮ್ಮ ಹುಡ್ದಾರ.
ಏ ತಡ್ಕೊರ್ರೆ.
ಒತ್ತಾಕರೋ ತಮ್ಮ ಕಳೆದದ್ದು.
ಅಲ್ಲ, ಬರೇ ಕಾರ್ಬಾರಿ ಆಗಿ ಹಿಂಗ್ ಮಾತಾಡ್ತೀರಿ, ಊರ್ ಸರ್ಪಂಚ ಆಗಿದ್ರ.
ಅಡಾಡಾಡಾಡಾಡ ಊರ್ ಸರ್ಪಂಚ ನಾ ಆದ್ರೆ ಮಗನ ನಾ ಏನ ಮಾಡಿದ್ ನನಗೆ ಕೂನಿದ್ದಿಲ್ಲ.
राष्ट्र मेंबर है।
ನಿಮ್ಮಂತ ಕುರ್ಸಲಿಗಳಿಗೆ ಮಾರಿ ತೊಕ್ಕಳಿಗೆ ಬಿಡು, ಕುಡ್ಲಿಕ್ಕೆ ನೀರು ಕುಡ್ತಿದ್ದಿಲ್ಲ ನಾ. ಯವ್ವ ಮಗಳ ನಡಿ, ಮಗನ ಕೂಡ ಏನ್ ಹಚ್ಚಿದ್ ನಡಿ ಅಂದ. ತಂಗಿ
ಓಯಪ್ಪ ಹೇಳಿಯಪ್ಪ.
ತಂಗಿ ನಿನ್ನ ಚೀಲ
ಇಲ್ಲೇ ಐತಿ ಯಪ್ಪ ನನ್ನ ಚೀಲ.
ಈ ಚೀಲ ತಿಂದೈತಿ ಮಣ್ಣ, ಈ ಮಗನ ಕಣ್ಣು ಬಿದ್ದೈತಿ ನಿನ್ನ ಮ್ಯಾಗ. ನಡಿಯವ್ವ ಮಗಳ ನಡಿ.
ಯಪ್ಪ ನನ್ನ ಚೀಲ ಯಾವಾಗೂ ಮಣ್ಣಾಗಿಲ್ಲ. ಇನ್ನೇನಾಕತ್ತೈತಿ ಇವ್ರ ಬಂದ ನೀ ಏನ್ ಅಂಜ್ಬೇಡಿಯಪ್ಪ. ಅದ್ರಾಗ ನೀ ಯಾರ ಮಗಳದೇನೆ ಯಪ್ಪ? ನಿನ್ನ ಮಗಳದೆ, ನಿನ್ನ ಮಗಳ. ಹಂಗೆಲ್ಲ ಸಿಕ್ಕವ್ರಿಗೆಲ್ಲ ಕೊಡೋಂಗಿಲ್ಲ ನನ್ನ ಚೀಲ.
ನಡಿಯವ್ವ ಮಗಳ ನಡಿ.
ಹೋಗುಣ ಅಯ್ಯಪ್ಪ.
ಹಾ ನಡಿ, ಹೋಗ ನಡಿ.
ದೋಸ್ತ
ಕುಂಡ್ರಿ.
ಅವನಿಗೆ
ನಾ ಹೋಗಿ ಬರ್ತನವ ಇನ್ನ.
ನಿಮ್ಮ ಅಪ್ಪ ಮುಂದೆ ಕಳಿಸ್ಕೊಂಡು ಡಾನ್ಸ್ ಹೊಡೆದು ಹೋಗತಿ.
ನಾ ಹೋಗಿ ಬರ್ತನವ ಇನ್ನ.
ಮಾಸ್ತರ್ ರಾವ್ ಹೋಗಿ ಒಂದ.
ಎಷ್ಟು ಚಂದ ವ್ಯವಸ್ಥೆ ರೀ.
ನಡುವೂರಾಗ ಕಡದರ ಕಡಿಲಿ ತರ್ತಿನ ಬಿಡುದಿಲ್ಲ, ಬಿಟ್ಟರೆ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಲಿ ತರ್ತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ತಡಿ ತಡಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮುಂದಿಂದ, ಸದಗಿರ್ತೀನಿ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ನಡುವೂರಾಗ ಕಡದರ ಕಡಲಿ ತರತನೆ ಬಿಡುದಿಲ್ಲ. ಊರಿಗೂರ ಬೆನ್ನ ಹತ್ತಿದ ತಿರುಗಿ ನೋಡುದಾಕಿ, ನನ್ನ ಮುದ್ದ ಮನಸ್ಸು ನೋಡಿ ಪ್ರೀತಿ ಮಾಡದಾಕಿ, ಜೋಡನ ಹೆಣಲ ಹಾಕೊಂಡು ಗೆಳತಿ ಸಾಲಿಗೆ ಬರುವಾಕಿ, ಯಾರ ಕಣ್ಣ ಬಿದ್ದ ನನ್ನ ಪ್ರೀತಿ ಮ್ಯಾಲ, ಆಗಲ ನನ್ನ ಪ್ರೀತಿ ಬಾಳ ಹಂಬಲ, ನನ್ನ ಬಾಳ ಆಗತಿ ಗೆಳತಿ ನೀ ಹೋದ ಮ್ಯಾಲ. ಲಾಲ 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 ಲಾಲ.